ಅಯೋಧ್ಯೆಯ ರಾಮ ಮಂದಿರದಲ್ಲಿ, ಭವ್ಯವಾದ ರಾಮ ಮಂದಿರದಲ್ಲಿ ರಾಮಲಲ್ಲಾ ಮೂರ್ತಿಯ ಪ್ರತಿಷ್ಠಾಪನೆ ಆಗಿದೆ. ಮೂರು ಮೂರ್ತಿಗಳಲ್ಲಿ ಕರ್ನಾಟಕದ ಮತ್ತೊಂದು ಮೂರ್ತಿ ಏನಿತ್ತು, ಜಿ ಎಲ್ ಭಟ್ ಅವರು ಕೆತ್ತನೆ ಮಾಡಿದಂತಹ ಮೂರ್ತಿ, ಆ ಮೂರ್ತಿಯನ್ನ ರಾಜ್ಯಕ್ಕೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನಗಳು ಆಗ್ತಾ ಇದೆ. ನಮ್ಮದೇ ರಾಜ್ಯದ ಶಿಲ್ಪಿ ಕೆತ್ತನೆ ಮಾಡಿತ್ತು, ನಮ್ಮದೇ ರಾಜ್ಯದ ಕಲ್ಲು ಬಳಕೆ ಆಗಿರೋದು, ಆ ಮೂರ್ತಿಯನ್ನ ನಾವು ನಮ್ಮ ರಾಜ್ಯದಲ್ಲೇ ಪ್ರತಿಷ್ಠಾಪನೆ ಮಾಡ್ತೀವಿ, ಸೊ ಆ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತೀವಿ ಅಂತ ಬಹಳಷ್ಟು ಜನ ಪ್ರಯತ್ನ ಪಡ್ತಾ ಇದ್ದಾರೆ. ಅದರಲ್ಲಿ ರಾಮನಗರ ಶಾಸಕರಾದಂತಹ ಇಕ್ಬಾಲ್ ಹುಸೇನ್ ಅವರಿದ್ದಾರೆ, ಜೊತೆಗೆ ಜಿ ಟಿ ದೇವೇಗೌಡರು ಕೂಡ ಒಂದು ಕಡೆಯಿಂದ ಪ್ರಯತ್ನ ಪಡ್ತಾ ಇದ್ದಾರೆ. ಮತ್ತೊಂದು ಕಡೆ ಈ ಕಲ್ಲು ಎಲ್ಲಿ ಸಿಕ್ತು ನೋಡಿ, ಎಚ್ ಡಿ ಕೋಟೆ ಜಮೀನು ಮಾಲೀಕರೇನಿದ್ದಾರೆ ರಾಮದಾಸ್ ಅವರು ಕೂಡ ಇದ್ದಾರೆ, ಸ್ಕ್ರೀನಲ್ಲಿ ನೀವು ನೋಡ್ತಾ ಇದ್ದೀರಿ. ಅವರು ಆ ಕಲ್ಲು ಎಲ್ಲಿ ಸಿಕ್ತೋ ಅಲ್ಲೊಂದು ಮಂದಿರ ಕಟ್ಟಬೇಕು ಅಂತ ಈಗಾಗಲೇ ಅಲ್ಲೊಂದು ಪೂಜೆ ಕೂಡ ಮಾಡಿದ್ದಾರೆ. ಅವ್ರ ಹತ್ರನೇ ಕೇಳೋಣ. ಎಸ್ ರಾಮದಾಸ್ ಅವರೇ, ಆ ಕಲ್ಲು ನಿಮ್ಮ ಜಮೀನಿನಲ್ಲಿ ಯಾವ ಜಾಗದಲ್ಲಿ ಸಿಕ್ತೋ ಅಲ್ಲೂ ಒಂದು ಮಂದಿರ ಆಗಬೇಕು ಅನ್ನೋದು ನಿಮ್ಮ ಆಸೆ. ಸೊ ಆ ಕೆಲಸ ಯಾವ ತರ ನಡೀತಾ ಇದೆ?
ಹೌದು ಸರ್, ಅಲ್ಲಿ ರಾಮ ಸಿಕ್ಕದ ಅದು ಚಾಮುಂಡಿ ಮಡಿಲಲ್ಲಿ ಸಿಕ್ಕ ಇರ್ತಕ್ಕಂಥ ಆರೋಳ್ಳಿ, ಮೈಸೂರು ತಾಲೂಕು ಚಾಮುಂಡೇಶ್ವರಿ ಕ್ಷೇತ್ರ, ಅಲ್ಲಿ ಉದ್ಭವ ಆಗಿರೋದು.
ಓಕೆ. ಹ್ಮ್ ಹ್ಮ್ ಹ್ಮ್
ಅವನು ಅಲ್ಲೇ ಮನಗಿದ್ದ, ಅಲ್ಲಿಂದ ಅಯೋಧ್ಯೆಗೆ ಹೋಗಿರೋದು. ಅದರಿಂದ ಇಲ್ಲಿ ರಾಮಂದಿರ ಆಗಿದ್ರೆ ಭಾಳ ಖುಷಿ ಆಗ್ತದೆ, ದೇಶಾಂತರ ದಕ್ಷಿಣ ಕಾಶಿ ಅಂತ ಆಗುತ್ತಾ ಅಂತೇಳಿ ನಮಗೆ ತುಂಬ ಆಸೆ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಟ್ರಸ್ಟ್ನವರು ಮಾಡಿಕೊಟ್ರೆ, ಅವಕಾಶ ಮಾಡಿಕೊಟ್ರೆ ಭಾಳ ಸಂತೋಷ ಮೇಡಮ್.
ಓಕೆ, ಈಗ ಅಲ್ಲಿ ರಾಮ ಮಂದಿರ ಆಗಬೇಕು ಅಂತ ಯಾರೆಲ್ಲ ನಿಮಗೆ ಸಪೋರ್ಟ್ ಮಾಡ್ತಿದ್ದಾರೆ?
ಎಲ್ಲ ಎಲ್ಲ ಜನ, ಎಲ್ಲ ರಾಜಕೀಯ ಪಕ್ಷದವರು ಕೂಡ ಸಹ ಇಲ್ಲಿ ಮಾಡಬೇಕು ಮಾಡಬೇಕು ಅಂತ ಹೇಳ್ಬಿಟ್ಟು ಭಾಳ ಪ್ರಯತ್ನ ಮಾಡ್ತಾರೆ. ಅದರಲ್ಲಿ ಮುಖ್ಯವಾದವರು ಜಿ ಟಿ ದೇವೇಗೌಡರು, ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು ಮೇಡಮ್.
ಓಕೆ, ಹಾ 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 ಈಗ ಅವರು ಪ್ರಯತ್ನ ಪಡ್ತಿದ್ದಾರಾ ಆ ಮೂರ್ತಿಯನ್ನ ರಾಜ್ಯಕ್ಕೆ ತರಿಸ್ಬೇಕು ಅಂತ?
ಹಾಂ, ಪಡ್ತಾ ಇದ್ದಾರೆ ಮೇಡಮ್.
ಓಕೆ, ಈಗ ನಿಮ್ ನಿಮಗೂ ಕೂಡ ಆಸೆ ಅದೇ ಮೂರ್ತಿ ಇಲ್ಲಿ ಪ್ರತಿಷ್ಠಾಪನೆ ಆಗಬೇಕು ಅಂತ.
ಹೌದೌದು ಮೇಡಮ್, ಹೌದು. ನಮ್ಮ ಜಮೀನಲ್ಲೇ ಹುಟ್ಟಿರೋದಲ್ಲ ಮೇಡಮ್ ಅದು. ಆ ಹುಟ್ಟಿದ ಜಾಗದಲ್ಲಾದರೆ ಇನ್ನೂ ಭಾಳ ಸಂತೋಷ ಅಲ್ಲಲ್ಲ ಮೇಡಮ್.
ಓಕೆ. ಹ್ಮ್ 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 ಎಸ್, ನೋಡೋಣ ಏನಾಗತ್ತೆ ಅಂತ. ಪ್ರಯತ್ನ, ಮನವಿ, ಆಸೆ ಅಲ್ಲಿ ತನಕ ಮಾತ್ರ ಇದೆ ಇದು. ಸೊ ಇದು ಮುಂದುವರೆದಂತೆ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅನ್ನೋದನ್ನ ನೋಡೋಣ. ಏನು ಎಸ್ ಸರ್ ಪ್ಲೀಸ್.
ಇದು ಒಂದು ಎಲ್ಲ ಜಾಗಕ್ಕೂ ಈ ಒಂದೇ ಶಿಲ್ಪ ಹೋಗೋದಕ್ಕಂತೂ ಸಾಧ್ಯ ಇಲ್ಲ.
ಆಗಲ್ಲ ಸರ್, ಅದು ಪ್ರಯತ್ನ ಅದು.
ಆದ್ದರಿಂದ ಈ ಕ್ಷೇತ್ರದಲ್ಲಿ ಹುಟ್ಟಿದಂಥ ಕಲ್ಲನ್ನು ನಾವು ಮತ್ತೆ ಆ ಸ್ವರೂಪವನ್ನು ನಾವು ಆರಾಧಿಸ್ತಾ ಇದ್ದೀವಿ.
ಹೌದು ಹೌದು
ಆ ಅದು ಕಲ್ಲಿದ್ದಾವಾಗ ಯಾರ ಕಣ್ಣಿಗೂ ಬಿದ್ದಿರಲಿಲ್ಲ. ಅಂದರೆ ಇವರೆಲ್ಲ ಎತ್ತಿ ತಂದು ಕೊಟ್ಟು ಮಾಡಿ ಅದು ಆ ಸ್ವರೂಪ ಪಡೆದ ಮೇಲೆ ಅದಕ್ಕೊಂದು ಶಕ್ತಿ ಬಂದಿದ್ದು.
ಹೌದು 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 ಹ್ಮ್ ಹ್ಮ್
ಆ ಸ್ವರೂಪ ಜನಗಳ ಮನಸ್ಸಿನಲ್ಲಿ ಅಷ್ಟು ಚಂದವಾಗಿ ನಿಂತಿದೆ.
ಹ್ಮ್ ಹ್ಮ್
ಆದ್ದರಿಂದ ಆ ಸ್ವರೂಪವನ್ನು ಮತ್ತು ಮಾಡೋ ಸಾಧ್ಯತೆಗಳು ಬೇಕಾದಷ್ಟಿದೆ. ನಮ್ಮಂಥ ಶಿಲ್ಪಿಗಳಿನ ದೇಶಾದ್ಯಂತ ತುಂಬಿಕೊಂಡಿದ್ದಾರೆ.
ಹ್ಮ್ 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 ಓಕೆ.
ಹಾಗಾಗಿ ಒಂದು ವೇಳೆ ಅದು ಯಾವ ಒಂದು ಇರುವುದು ಒಂದು ಶಿಲ್ಪ, ಹಲವು ಜಾಗಗಳಲ್ಲಿ ಬೇಡಿಕೆ ಇದೆ.
ಹ್ಮ್ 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 ಹ್ಮ್
ಆದ್ದರಿಂದ ಆ ಒಂದು ಜಾಗವನ್ನು ನಾವು ಪೂರೈಸ್ಬೋದು. ಉಳಿದ ಜಾಗಕ್ಕೆ ಇದೇ ಜಾಗದ ಅದೇ ಕಲ್ಲಿನ ಬಳಸಿಕೊಂಡು ಅದೇ ಮೂ ಅದೇ ತರಹದ ಮೂರ್ತಿಯನ್ನು ನಿರ್ಮಾಣ ಮಾಡಿ ಬೇರೆಯವರಿಗೂ ನಾವು ಕೊಟ್ಟು ಒಂದು ಆಲಯವನ್ನು ಕಟ್ಟಿ ಧಾರ್ಮಿಕ ಪರಂಪರೆಗಳು ಅವಿಚ್ಛಿನ್ನವಾಗಿ ನಡ್ಕೊಂಡು ಹೋಗುವಂತೆ ಮಾಡುವಂತಹ ವ್ಯವಸ್ಥೆಗಳು ಸದ್ಯಕ್ಕೆ ಇದೆ.
ಹ್ಮ್ ಹ್ಮ್ ಎಸ್
ಆದ್ದರಿಂದ ಯಾರೂ ಇದ್ರ ಬಗ್ಗೆ ಬೇಸರ ಪಟ್ಕೊಳ್ಳುವಂತಹದ್ದು, ನಮಗೆ ಸಿಕ್ಕಲಿಲ್ಲ ಅಂತ ಕೊರಗುವಂತಹದ್ದು, ನೋವು ಪಡುವಂತಹದ್ದು ಏನೂ ಇಲ್ಲ.
ಎಸ್ ಎಸ್ ಇಕ್ಬಾಲ್ ಹುಸೇನ್ ಅವರೇ, ಪ್ರಯತ್ನ ಹೌದು, ಜಿ ಎಲ್ ಭಟ್ ಅವರು ಅದನ್ನೇ ಹೇಳ್ತಿದ್ದಾರೆ.
ನಾವೆಲ್ಲರ ಜೊತೆಗಿದ್ದೀವಿ.
ಪ್ರಯತ್ನ ಅಂತೂ ಎಲ್ಲರೂ ಪಡ್ತಿದ್ದಾರೆ, ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ಬೇಡಿಕೆ ಇದೆ, ಬೇರೆ ದೇಶಗಳಿಂದಲೂ ಕರೆ ಮಾಡ್ತಿದ್ದಾರೆ. ಆದ್ರೆ ಒಂದು ಮೂರ್ತಿ ಎಲ್ಲೋ ಎಲ್ಲಾ ಕಡೆ ಅಂತೂ ಪ್ರತಿಷ್ಠಾಪನೆ ಮಾಡೋದಕ್ಕಾಗೋದಿಲ್ಲ. ನಮ್ಮಂತ ಶಿಲ್ಪಿಗಳಿದ್ದೀವಿ, ನಿಮ್ಗೆ ರಾಮನ ಮೇಲಿನ ಭಕ್ತಿ, ಆ ಒಂದು ಆಸೆ ಏನಿದೆ ಅದನ್ನ ನಾವು ಈಡೇರಿಸ್ತೀವಿ ಅಂತ ಹೇಳ್ತಿದ್ದಾರೆ.
ಮೇಡಮ್ ಮೇಡಮ್
ಮತ್ತೊಂದು ಶಿಲ್ಪ ಕೆತ್ತನೆ ಮಾಡಿದ್ರಾಯ್ತು ಅಂತ, ಅದಕ್ಕೇನಂತೀರಿ?
ಇಲ್ಲ ಇಲ್ಲ madam.
Yes yes sir please.
Ramanagara ಅನ್ನೋದು ರಾಮನ ಊರಿದು.
Hmm
hello,
yes sir please, ಕೇಳಿಸ್ತಿದೆ ಹೇಳಿ.
ರಾಮನ ಊರು ರಾಮನಗರ ಇದು.
ಹ್ಮ್ ಹ್ಮ್
ಇಲ್ಲಿ ಇತಿಹಾಸನೇ ಇತಿಹಾಸ ಉಳ್ಳಂತ ಒಂದು ರಾಮದೇವರ ಬೆಟ್ಟನೇ ಅಂತ ಇದೆ.
ಹ್ಮ್ ಹ್ಮ್
ಪುರಾತನ ಕಾಲದಿಂದನೂ ಸಾವಿರಾರು ವರ್ಷದಿಂದನೂ ಕೂಡ ಅವನ ಪಾದದ ಗುರುತುಗಳು ಕೂಡ ಇಲ್ಲಿ ಇದೆ.
ಓಕೆ, ಹೌದು.
ಇತಿಹಾಸನ ಹೇಳ್ತಾ ಇದೆ. ಇಲ್ಲಿ ರಾಮ ಇದ್ರು, ಶ್ರೀರಾಮಚಂದ್ರ ಇದ್ರು, ಇಲ್ಲಿ ಸೀತೆ ಸೀತಾಮಾತೆ ಇದ್ರು, ಇಲ್ಲಿ ಅವರ ತಮ್ಮ ಲಕ್ಷ್ಮಣ ಅವರು ಇದ್ರು ಅಂತ ಹೇಳಿ ಎಲ್ಲಾ ರೀತಿಯ ಪುರಾವೆಗಳು, ಕುರುಹುಗಳು ಎಲ್ಲವೂ ಕೂಡ ಇಲ್ಲಿ ಸಾಕ್ಷಾತ್ ಇದರಲ್ಲಿ ಎಲ್ಲ ಕೂಡ ಇತಿಹಾಸನೇ ಹೇಳ್ತಾ ಇದೆ.
ಹ್ಮ್ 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 ಹ್ಮ್
ಇಂಥ ಜಾಗದಲ್ಲಿ ತಾವೇನು ಮೂರ್ತಿ ನಮ್ಮ ನಮ್ಮ ಜಿಲ್ಲೆಯವರು ತಾವು ನಮ್ಮ ರಾಜ್ಯದ ಕಲ್ಲಲ್ಲಿ ತಾವೆಲ್ಲರೂ ಕೂಡ ಕೆತ್ತನೆ ಮಾಡ್ತಿರುವಂತದ್ದು ನಮ್ಮೆಲ್ಲರೂ ಕೂಡ ಹೆಮ್ಮೆಯಾದಂತ ವಿಷಯ.
ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ದೃಷ್ಟಿಯಲ್ಲಿ ನಾನು ನಿಮಗೆ ಮನವಿ ಮಾಡ್ಕೊಳ್ತೀನಿ. ಅಯೋಧ್ಯೆಯ ಟ್ರಸ್ಟ್ನವ್ರಿಗೂ ಕೂಡ ನಾನು ಇಲ್ಲಿಂದ ಬೇಕಾದ್ರೆ ಒಂದು ಕೋಟಿ ನಮಸ್ಕಾರದ ಮುಖಾಂತರ ನಾನು ನಾನು ಅವ್ರಿಗೆ ನಾನು ಬೇಡ್ಕೊಳ್ತೀನಿ, ಮನವಿನೂ ಮಾಡ್ಕೊಳ್ತೀನಿ.
ಓಕೆ.
ಆ ಒಂದು ಶಿಲೆ ನಮ್ಮಲ್ಲಿ ರಾಮದೇವರ ಬೆಟ್ಟಕ್ಕೆ ಬಂದ್ರೆ, ರಾಮನಗರಕ್ಕೆ ಬಂದ್ರೆ ಇಡೀ ಈ ರಾಜ್ಯದ ಜನನೂ ಕೂಡ ನಾವೆಲ್ಲರೂ ಕೂಡ ಪೂಜೆ ಪುರಸ್ಕಾರ ಒಂದು ಭಕ್ತಿಗೆ ನಾವೆಲ್ಲರೂ ಕೂಡ ಪಾತ್ರರಾಗುತ್ತೆ, ನಾವೆಲ್ಲರೂ ಕೂಡ ಅರ್ಹರಾಗಿರ್ತೀವಿ ಅನ್ನೋದನ್ನ ತಮ್ಮಲ್ಲಿ ನನ್ನ ಗಮನ ಸೆಳೆಯಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಅದು ಅವರ ಆಸೆ, ಅವರ ಆಸೆ.
ಖಂಡಿತ ನಿಮ್ಮ ಆಸೆಗೆ ದೇವರು, ನಿಮ್ಮ ಶ್ರದ್ಧೆ ಭಕ್ತಿಗೆ ದೇವರು ನಿಮ್ಮ ನಿಮ್ಮೊಳಗಡೆ ನೆಲೆಸಿ ನಿಮಗೆ ಸರಿಯಾದ ಒಂದು ಮಾರ್ಗದರ್ಶನವನ್ನು, ಆಶೀರ್ವಾದವನ್ನು ಮಾಡ್ತಾನೆ. ಆದರೆ ನಾವು ಇದು ನಾವು ಇದನ್ನು ಮಾಡುವಾಗ
ನೋಡಿ, ಇದು ಧಾರ್ಮಿಕ ಒಂದು ಧಾರ್ಮಿಕ
ಹಾ,
ಯಾವ
ಪೂಜಾ ಸಮ ಇದು ಧಾರ್ಮಿಕ ಪೂಜಾ ಸಮಾರಂಭ.
ಹೌದು ಹೌದು ಆದರೆ ನಾವು ಇದನ್ನು ಮಾಡುವಾಗ
ನಾವೆಲ್ಲರೂ ಕೂಡ ಇದು
ಓಕೆ,
ಯಾವ ರೀತಿಯ ಸಂಕಲ್ಪ ಮಾಡಿಕೊಂಡಿದ್ವಿ ಅಂತಂದರೆ, ಕಂಕಣಬದ್ಧರಾಗಿ ಅಲ್ಲಿ ತಪಸ್ಸನ್ನು ಮಾಡ್ತಾ ಅಯೋಧ್ಯೆಯಲ್ಲಿ ನಾವು ಮಾಡುವಾಗ ಅಯೋಧ್ಯೆಗೆ ಅಂತಲೇ ಸಂಕಲ್ಪ ಮಾಡಿಕೊಂಡಿದ್ದು ಇದು.
ಹಾ, ಅದು ಅಯೋಧ್ಯೆಗಾಗಿ ಅಂತ. ಹಾ, ಹ್ಮ್
ಅಯೋಧ್ಯೆಯ ರಾಮ ಮಂದಿರದಲ್ಲಿ ಅವರು ರಾಮ ಮಂದಿರದಲ್ಲಿಯೇ ಇದನ್ನು ಪ್ರದರ್ಶನ ಅದಕ್ಕೆ ಗೌರವಪೂರ್ವಕವಾಗಿ ಅದಕ್ಕೆ ವಂದನೆಯನ್ನು ಸಲ್ಲಿಸಿ ಅದನ್ನು ಅಲ್ಲೇ ಇಟ್ಟುಕೊಳ್ತೀವಿ ಅಂತ ಅವರು ತೀರ್ಮಾನ ಮಾಡಿ ಆಗೋಗಿದೆ.
ಹ್ಮ್ ಹ್ಮ್ ಹ್ಮ್
ಇದು ರಾಮ ಮಂದಿರದಲ್ಲಿಯೇ ಇರುವಂತಹ ಶಿಲ್ಪ ಅನ್ನುವ ಪೂರ್ಣ ಇದು ಈ ಮಧ್ಯದಲ್ಲಿ ಇದು ಹೇಗೆ ಬಂತು ಅನ್ನುವಂಥದ್ದು ಗೊತ್ತಿಲ್ಲ.
ಓಕೆ.
ಆದರೆ ರಾಮ ಮಂದಿರದಲ್ಲಿಯೇ ಅದನ್ನು ಇಡಬೇಕು ಅನ್ನುವ ಸಂಕಲ್ಪದಿಂದ ಪೂಜಿಸಲ್ಪಟ್ಟು ತಯಾರು ಮಾಡಿದಂತಹದ್ದು.
ಹ್ಮ್ ಹ್ಮ್
ಅದರ ತನು ಮನ ಎಲ್ಲ ಅಯೋಧ್ಯೆಯಲ್ಲಿ ಸೇರಿಕೊಂಡಿದೆ. ಯಾಕೆಂದರೆ ಅವನು ಹುಟ್ಟಿದ ಜಾಗ ಅದು.
ಹ್ಮ್ ಹ್ಮ್
ನಿಮ್ಮ ಧಾರ್ಮಿಕ ಭಾವನೆಗಳಿಗೆ, ನಿಮ್ಮ ಶ್ರದ್ಧೆ ಭಕ್ತಿಗೆ ನನ್ನ ಕೋಟಿ ಕೋಟಿ ನಮಸ್ಕಾರ. ಆ ವಿಷಯದಲ್ಲಿ ನಮ್ಮ ಯಾವ ಅನುಮಾನವೂ ಇಲ್ಲ.
ಹ್ಮ್ ಹ್ಮ್
ಆದರೆ ಟ್ರಸ್ಟು ತಮಗೆ ಬೇಕು ಅಂತ ಮಾಡಿಸ್ಕೊಂಡಿರೋದನ್ನು ಅವರು ಕೊಡ್ತಾರಾ ಇಲ್ವೋ ಅನ್ನೋದು ನಮಗೆ ಗೊತ್ತಿಲ್ಲ.
ಹಾ, ಅದು ಅದು ಅದೇ ಇಂಪಾರ್ಟೆಂಟು. ಹೌದು, ಯಾಕಂದ್ರೆ ಅವರು ಹೇಳ್ತಾ ಇರೋದು ಒಂದು ಪ್ರತಿಷ್ಠಾಪನೆ ಆದ್ರೂ ಆ ಬಾಕಿ ಎಲ್ಲ ಮೂರ್ತಿಗಳಿಗೂ ಅದೇ ಗೌರವ ಸಿಗತ್ತೆ, ಅಲ್ಲಿ ಸಮ್ಮಾನ ಇರುತ್ತೆ.
ಆ ಟ್ರಸ್ಟಿನ ನಮಗೆ ಬೇಕು ಅಂತ, ಹೌದು, ಸಮ್ಮಾನಗಳಿಂದ ನಾವು ಅದನ್ನ ಇಟ್ಕೋತೀವಿ, ನಮಗೆ ಬೇಕು ಅದು ಅಂತ ಅವ್ರ ಟ್ರಸ್ಟ್ನಲ್ಲಿ ನಾವು ಇದನ್ನು ಕೊಡ್ತೀವಿ ಅಂತ ಹೇಳಿದ್ದಿದ್ರೆ ನಾವು ಅದ್ರ ಬಗ್ಗೆ ಪ್ರಯತ್ನ
ಹಾ,
ಸಂಸ್ಥೆಯವರು ತಾವು ಎಲ್ಲರೂ ಕೂಡ ಇಷ್ಟಪಟ್ಟು,
ಮಾಡಬೇಕಾಗುತ್ತೆ.
ಎಸ್,
ತಾವು ಮನ್ಸ್ಪಟ್ಟು ತಮ್ಮ ಇಚ್ಛೆಯಿಂದ ತಾವೆಲ್ಲರೂ ಕೂಡ ನಮ್ಮ ಮನವಿಗೆ ತಾವೆಲ್ಲರೂ ಕೂಡ ಹೋಗ್ಬಿಟ್ಟು ತಮ್ಗೇನಾದ್ರೂ ನಮ್ಗೆ ಅವಕಾಶ ಮಾಡಿಕೊಟ್ರೆ ನಾವೆಲ್ಲ ಧನ್ಯ ಪುಣ್ಯವಂತರು ಅಲ್ಲ ಅಂತ ಹೇಳಿ.
ಖಂಡಿತ ಖಂಡಿತ ನಿಮ್ಮ ಶ್ರದ್ಧೆಗೆ ನೀವು ಹೇಳ್ತಾ ಇರೋದು ಬಹಳ ಸತ್ಯ. ನಾನು ಕೂಡ ರಾಮನಗರ ಬಿಡದಿಯಲ್ಲಿ ಹತ್ತು ಹದಿನೆಂಟು ವರ್ಷಗಳ ಕಾಲ ಇದ್ದಂಥವನು, ಆ ಆ ಕ್ಷೇತ್ರದಲ್ಲಿ ಓಡಾಡ್ದಂಥವನು.
ಅಲ್ಲೂ ಕೂಡ ತಾವೆಲ್ಲರೂ ಕೂಡ ಟ್ರೈನಿಂಗ್ ಅನ್ನ ಕೊಟ್ಟಿದ್ದೀರಿ ಸಾಕಷ್ಟು ಜನಕ್ಕೆ. ತಾವೆಲ್ಲರೂ ಕೂಡ ಈ ಕೆತ್ತನೆಯಲ್ಲಿ ತಾವೆಲ್ಲರೂ
ಅದಕ್ಕೆ ಅವರು ನಮ್ಮದೇ ಜಿಲ್ಲೆಯವರು ನಮ್ಮದೇ ಜಿಲ್ಲೆಯವರು ಅಂತಿದ್ದಾರೆ.
ಹೌದು ಹೌದು, ನಾನು ನಾನು ನನ್ನ ಹದಿನೆಂಟು ವರ್ಷ ನನ್ನನ್ನು ಸಾಕಿ ನನ್ನ ಯುರೋಪ್ಗಳಿಗೆ ವಿದೇಶಗಳಿಗೆ ಕಳಿಸಿದಂಥ ಜಿಲ್ಲೆ ರಾಮನಗರ ಜಿಲ್ಲೆಗೆ ನನ್ನ ನಾನು ಅಲ್ಲಿ ನೀರು ಕುಡಿದು ಬೆಳೆದವನು.
ಹೌದು, ಅಲ್ಲಿಂದ ತಾವೆಲ್ಲರೂ ಕೂಡ ಇಡೀ ಪ್ರಪಂಚಕ್ಕೆ ತಾವೆಲ್ಲರೂ ಕೂಡ ಶಿಲೆಗಳನ್ನ
ಆದರೆ ಅದರೊಟ್ಟಿಗೆ ನನ್ನ ಶ್ರದ್ಧಾ ಕೇಂದ್ರ ಶ್ರೀಗಳು, ಯಾವ ರಾಘವೇಶ್ವರ
ಕಳಿಸಿದ್ದೀರಿ.
ಹ್ಮ್ ಹ್ಮ್
ಶ್ರೀಗಳು ಕೂಡ ನನ್ನ ಶ್ರದ್ಧಾ ಕೇಂದ್ರ ಅದು. ನಾನು ಯಾವುದೇ ತುಂಬ ಇಷ್ಟೊಂದು ಕೋಟಿ ಕೋಟಿ ಜನಗಳ ಭಾವನೆಗಳನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ, ಮತ್ತು ಅಷ್ಟೇ ಸ್ಪಷ್ಟವಾದಂತಹ ಶಿಲ್ಪಗಳನ್ನು ರಚಿಸುವ ಸಾಮರ್ಥ್ಯ ನನಗೂ ಇದೆ.
ಹೌದು. ಹ್ಮ್ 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 ಹ್ಮ್
ಆದ್ದರಿಂದ ಒಂದು ವೇಳೆ ಅದು ಯಾವುದೋ ಒಂದು ಜಾಗಕ್ಕೆ ಹೋಗ್ಬೋದು. ಈಗ ಮೈಸೂರಿಗೆ ಹೋದರೆ ರಾಮನಗರದವರಿಗೆ ಬೇಜಾರಾಗುತ್ತೆ, ರಾಮನಗರಕ್ಕೆ ಹೋದರೆ ಇನ್ನೊಬ್ಬರಿಗೆ ಬೇಜಾರು.
ಹ್ಮ್ ಹ್ಮ್
ಈ ಈ ಭಾವನೆಗಳನ್ನು ಯಾರು ಬೇಜಾರು ಮಾಡಿಕೊಳ್ಳುವಂತಹದ್ದಲ್ಲ.
ಎಲ್ರಿಗೂ ಒಂದೇ ದೇವ್ರು, ಯಾರು ಏನು ಬೇಜಾರ್ ಮಾಡ್ಕೊಳ್ಳಲ್ಲ.
ಎಲ್ರಿಗೂ ಒಂದೇ ದೇವರು. ಆದ್ದರಿಂದ
ಈಗ ಇಲ್ಲಿಂದ ಅಯೋಧ್ಯೆಗೆ ಹೋಗ್ಬಿಟ್ಟು ಸಾವಿರಾರು ಕಿಲೋಮೀಟರ್ ಹೋಗಿ ಪೂಜೆ ಮಾಡ್ಕೊಂಡು
ಇಕ್ಬಾಲ್ ಹುಸೇನ್ ಅವರು ಪಟ್ಟಿಡಿದು ಕೂತ್ಬಿಟ್ಟಿದ್ದಾರೆ. ಎಸ್ ಸರ್, ಪ್ರಯತ್ನ ಯಾವ ತರ ಆಗ್ತಾ ಇದೆ? ನೀವು ಹೇಳಿದ್ರೆ ಅದಕ್ಕೆಲ್ಲ ಒಂದಷ್ಟು ರೀತಿ ನೀತಿ ಇರುತ್ತೆ, ನೇಮನಿಷ್ಠ ಇರುತ್ತೆ ಅಂತ, ಬಟ್ ಆದ್ರೂ ಈಗ ಒಂದು ಅಪ್ರೋಚ್ ಆಗ್ಬೇಕಲ್ಲ.
ಇಲ್ಲ ಇಲ್ಲ ನಾವೆಲ್ಲ ಇಲ್ಲಿಂದ ಅಯೋಧ್ಯೆಗೆ ಲಕ್ಷಾಂತರ ಜನ ಹೋಗಿದ್ದಾರೆ, ಪೂಜೆ ಪುರಸ್ಕಾರ ಮಾಡಿ ಅವ್ರಿಗೆ ಅವ್ರಿಗೆಲ್ರು ಕೂಡ ಭಕ್ತಿಯಿಂದ ಪೂಜೆ ಮಾಡ್ ಬರ್ತಾ ಇದ್ದಾರೆ ಎಲ್ರು ಕೂಡ.
ಹ್ಮ್ ಹ್ಮ್
ದೇವರು ಎಲ್ರು ಎಲ್ಲಿದ್ರು ಪರವಾಗಿಲ್ಲ, ಇದು ಎಲ್ರಿಗೂ ದೇವರೇನೆ.
ಹ್ಮ್ ಹೌದು,
ಆದ್ರೆ ರಾಮನಗರದಲ್ಲಿ ವಿಶೇಷವಾದಂತ ಒಂದು ಸ್ಥಾನ, ಗೌರವ ಇದೆ. ನಮ್ಮ ಶ್ರೀರಾಮಚಂದ್ರನ ಬೆಟ್ಟನೇ ಇದೆ, ಅದಕ್ಕೆ ರಾಮ್ ದೇವರ ಬೆಟ್ಟನೇ ಅಂತ ಇದೆ.
ಓಕೆ. ಅಲ್ಲ, ಈಗ ಈಗ ಜಿ ಎಲ್ ಭಟ್ ಅವರು ಅದೇ ಹೇಳಿದ್ರು, ಇದ್ರ ಬಗ್ಗೆ ನಾನೇನು ನಿರ್ಧಾರ ತೆಗೆದುಕೊಳ್ಳೋಕ್ಕಾಗೋದಿಲ್ಲ, ನನಗೇನ್ ಜವಾಬ್ದಾರಿ ಕೊಟ್ಟಿದ್ರು, ಏನ್ ಕರ್ತವ್ಯ ಕೊಟ್ಟಿದ್ರು, ಭಗವಂತನ ಇಚ್ಛೆ, ದೇವರೇ ನನ್ನ ಕೈಯಲ್ಲಿ ಅಂಥದ್ದೊಂದು ಶಿಲ್ಪವನ್ನ ಮೂಡಿಸಿದಾನೆ, ನಾನು ಅದನ್ನ ಮಾಡಿಕೊಟ್ಟು ಬಂದಿದ್ದೀನಿ ಅಂತ.
ಅದಕ್ಕೋಸ್ಕರ ನಾನು ನನ್ನ ಜಿಲ್ಲೆಯ ಜನತೆಯ ಪರವಾಗಿ
ಸೊ ಈಗ ನೀವು ಹೇಳ್ತಿದ್ದೀರಲ್ಲ ಅಲ್ಲಿಂದ ಮೂರ್ತಿಯನ್ನ ತರಬೇಕು, ಆ ವಿಗ್ರಹ ತರಬೇಕು, ಒಂದ್ ವೇಳೆ ಅದು ಒಂದ್ ವೇಳೆ ಅದು ಫಲ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅಂತ ಮುಂದೆ?
ನಾನು ನಮ್ಮ ನಾನು ಈಗಾಗಲೇ ನಮ್ಮ ಮುಖ್ಯಮಂತ್ರಿಯವರೆಗೂ ನಾನು ಮನವಿ ಮಾಡಿದ್ದೀನಿ. ನಮ್ಮ ನಾನು ನಮ್ಮ ಮುಖ್ಯಮಂತ್ರಿಯವ್ರಿಗೂ ನಾನು ಮನವಿ ಮಾಡಿದ್ದೀನಿ.
ಓಕೆ.
ನಮ್ಮ ಪ್ರವಾಸೋದ್ಯಮ ಇಲಾಖೆ ಸಚಿವರು ಎಚ್ ಕೆ ಪಾಟೀಲ್ ಸಾಹೇಬ್ರಿಗೂ ಹೇಳಿದ್ದೀನಿ. ನಮ್ಮ ನಾಯಕರಾದಂತ ಡಿ ಕೆ ಶಿವಕುಮಾರ್ ಅವರು ಬಹಳ ಆಸಕ್ತಿಯಿಂದ ಈ ಕೆಲಸ ಮಾಡ್ಬೇಕಂತ ಹೇಳಿ ಅವರು ಕೂಡ ಈಗಾಗಲೇ ಒಂದಷ್ಟು ಸಮಾಲೋಚನೆ ಕೂಡ ಕೆಲ ಕೆಲವ್ರ ಜೊತೆ ಮಾಡಿದ್ದಾರೆ. ನಮ್ಮ ನಾಯಕರಾದಂತ ಡಿ ಕೆ ಸುರೇಶ್ ಅವರು ಕೂಡ ಬಹಳ ಉತ್ಸಾಹವಾಗಿ ಈ ಕಾರ್ಯಕ್ರಮವನ್ನ ಮಾಡ್ಬೇಕಂತೇಳಿ ಅವರು ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ.
ಸೊ ಆ ಒಂದು ನಿಟ್ಟಲ್ಲಿ ನಾನು ನನ್ನ ಜಿಲ್ಲೆಯ ಜನತೆ ಪರವಾಗಿ ನಾನಿವತ್ತು ಅವ್ರಿಗೆ ಮನವಿ ಮಾಡ್ಕೊಳ್ಳೋದು,
ಅಲ್ಲ, ರಾಮ ಮಂದಿರ ಟ್ರಸ್ಟ್ನ ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡಿದಾರಾ, ಮಾತಾಡಿದಾರಂತ ಸರ್ಕಾರದ ಮಟ್ಟದಲ್ಲಿ? ನೀವು ಅವರೆಲ್ಲರ ಗಮನಕ್ಕೆ ತಂದಿರೋದ್ರಿಂದ ಕೇಳ್ತಾ ಇದ್ದೀನಿ.
ನಾನು ಈ ಯಾವಾಗ ಶ್ರೀರಾಮಚಂದ್ರ ಅಲ್ಲಿ ಈ ರೀತಿ ನಮ್ಮ ಭಟ್ರದ ಒಂದು ಶಿಲೆನ ಈ ರೀತಿ ಇದೆ ಅಂತ ಹೇಳಿದಾಗ ನಾವೆಲ್ಲರೂ ಕೂಡ ಅದನ್ನ ಕಣ್ಣಿಗೆ ಒತ್ತಿ ಅದಕ್ಕೆ ಪೂಜೆ ಪುನಸ್ಕಾರ ವಿಧಿ ವಿಧಾನದಲ್ಲಿ ನಾವೆಲ್ಲರೂ ಕೂಡ ಅಲ್ಲಿಂದಲೇ ನಾವು ತಂದು ಇಲ್ಲಿ ಪೂಜೆ ಮಾಡಕ್ಕೆ ಒಂದು ಅವಕಾಶ ಮಾಡ್ಕೊಡ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಹ್ಮ್ ಹ್ಮ್ ಓಕೆ, ನೋಡೋಣ ಸರ್ ಏನಾಗುತ್ತೆ, ಅದ್ರ ಬಗ್ಗೆ ಟ್ರಸ್ಟ್ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ಚರ್ಚೆ ಮುಂದುವರಿಯುತ್ತೆ ಒಂದು ಚಿಕ್ಕ ಬ್ರೇಕ್ನ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.